ಆತ್ಮೀಯರೇ ನಮಸ್ಕಾರ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. 3 ಉಪಚುನಾವಣೆ, 5 ಗ್ಯಾರಂಟಿ ಹಾಗೂ 3 ರೂಪಾಯಿ ದರ ಏರಿಕೆ. ನೋಡಿ, ಇದು ಪ್ಯೂರ್ಲಿ 3 ಬೈ ಎಲೆಕ್ಷನ್ಗೆ ಸಂಬಂಧಪಟ್ಟಿದ್ದೇ ಸ್ಟೋರಿ. 3 ಬೈ ಎಲೆಕ್ಷನ್ಗೆ ಸಂಬಂಧಪಟ್ಟ ಹಾಗೆ ಕಾಂಗ್ರೆಸ್ನ ಸ್ಟ್ರಾಟಜಿ ಹೇಗಿದೆ, ಅದು ಯಾವ ರೀತಿಯ ತಂತ್ರಗಾರಿಕೆಯನ್ನ ಮಾಡಿದೆ ಮತ್ತು ಆ ತಂತ್ರಗಾರಿಕೆಗೆ ಬೇಸ್ ಏನು. ಇದೆಲ್ಲದರ ನಡುವೆ ಈ 3 ರೂಪಾಯಿ ರೇಟ್ ಜಾಸ್ತಿ ಮಾಡಿದ್ದು ಯಾಕೆ? ಪೆಟ್ರೋಲ್ ರೇಟ್ ಜಾಸ್ತಿ ಮಾಡಿದ್ರಲ್ಲ, ಯಾಕೆ ಮಾಡಿದ್ರು? ಅದರಲ್ಲೂ ಒಂದು ತಂತ್ರಗಾರಿಕೆ ಇದೆ ಅಂದ್ರೆ ನೀವು ನಂಬ್ತೀರಾ? ಡೆಫಿನೆಟ್ಲಿ ಇದೆ. ನೋಡಿ, 3 ಉಪಚುನಾವಣೆ ಇದೆ. ಯಾವ್ದ್ಯಾವ್ದು? ಚನ್ನಪಟ್ಟಣ, ಶಿಗ್ಗಾವಿ ಹಾಗೂ ಸಂಡೂರು. ತುಕಾರಾಮ್ ಬಳ್ಳಾರಿಯಿಂದ MP ಆದರು, ಹೀಗಾಗಿ ಸಂಡೂರಿಗೆ ಅವರು ರಾಜೀನಾಮೆ ಕೊಟ್ಟಿದ್ದಾರೆ. ಬೊಮ್ಮಾಯಿಯವರು ಕೂಡ ಹಾವೇರಿಯಿಂದ MP ಆದರು, ಅವರು ಶಿಗ್ಗಾವಿ MLA ಆಗಿದ್ರು, ರಾಜೀನಾಮೆ ಕೊಟ್ಟಿದ್ದಾರೆ. ಇನ್ನು ನಿಮಗೆ ಗೊತ್ತು, ಕುಮಾರಸ್ವಾಮಿ ಅವರು ಮಂಡ್ಯದಿಂದ MP ಆಗಿದ್ದಾರೆ. ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಸದಸ್ಯತ್ವಕ್ಕೆ ಅವರು ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಈ 3 ಉಪಚುನಾವಣೆಯ ಹಿನ್ನೆಲೆಯಲ್ಲೇ ಕಾಂಗ್ರೆಸ್ ಒಂದಷ್ಟು ತಂತ್ರಗಳನ್ನ ರೂಪಿಸಿದೆ. ಈ 3 ಚುನಾವಣೆಯನ್ನ ಗೆಲ್ಲಲಿಕ್ಕೆ ನಾವೇನ್ ಮಾಡಬೇಕು? ಆಬ್ವಿಯಸ್ಲಿ ಪ್ರತಿಯೊಂದು ಪೊಲಿಟಿಕಲ್ ಪಾರ್ಟಿಯು ಕೂಡ ತನ್ನದೇ ಆದ ಸ್ಟ್ರಾಟಜಿ ಮಾಡುತ್ತೆ. ಅದೇ ರೀತಿ ಕಾಂಗ್ರೆಸ್ ಮಾಡಿದೆ. ಅದೇ ಹಿನ್ನೆಲೆಯಲ್ಲೇ ಈಗ ಪೆಟ್ರೋಲ್ ದರವನ್ನ 3 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಹೆಂಗ್ ಸಂಬಂಧ? ನೋಡಿ, ಈ ಲೋಕಸಭೆ ಚುನಾವಣೆಯ ಸಂದರ್ಭದಲ್ಲಿ ಅವರಿಗೆ ಬಹಳ ದೊಡ್ಡ ಹೋಪ್ ಇದ್ದಿದ್ದು ಯಾವುದು? ಗ್ಯಾರಂಟಿ. 5 ಗ್ಯಾರಂಟಿಗಳ ಹಿನ್ನೆಲೆಯಲ್ಲಿ ನಾವೇನಾದರೂ ಒಂದು ಒಳ್ಳೆ ಪರ್ಫಾರ್ಮ್ ಮಾಡ್ಬೋದು ಅನ್ನುವಂಥ ನಿರೀಕ್ಷೆ ಅವರಿಗಿತ್ತು. 2019ರ ಚುನಾವಣೆಗೆ ಹೋಲಿಕೆ ಮಾಡಿದ್ರೆ, ಕಳೆದ ಲೋಕಸಭಾ ಚುನಾವಣೆಯ ಫಲಿತಾಂಶಕ್ಕೆ ಹೋಲಿಕೆ ಮಾಡಿದ್ರೆ ಕಾಂಗ್ರೆಸ್ ಪರ್ಫಾರ್ಮೆನ್ಸ್ ಬೆಟರ್ ಆಗಿದೆ. ಕಳೆದ ಬಾರಿ ಅವರು ಇಡೀ ರಾಜ್ಯದಿಂದ ಗೆದ್ದಿದ್ದು ಕೇವಲ ಒಂದೇ ಕ್ಷೇತ್ರ, ಅದು JDS ಜೊತೆ ಮೈತ್ರಿಯಲ್ಲಿ ಇದ್ದೂ ಕೂಡ ಗೆದ್ದಿದ್ದು ಒಂದೇ ಒಂದು ಕ್ಷೇತ್ರ. ಈ ಬಾರಿ ಅದು 9ಕ್ಕೆ ಏರಿದೆ, 9 ಸ್ಥಾನಗಳನ್ನ ಗೆದ್ದಿದೆ. ಇದು ಒಂದು ಮಾಹಿತಿ, 9 ಕ್ಷೇತ್ರಗಳನ್ನ ಗೆದ್ದಿದೆ ಅನ್ನುವಂಥದ್ದು, ಗ್ಯಾರಂಟಿ ಅನ್ನೋದು ಅವರ ನಿರೀಕ್ಷೆ. ಈ ಕಡೆ ಈಗ 3 ರೂಪಾಯಿ ರೇಟ್ ಜಾಸ್ತಿ ಮಾಡಿದ್ರಲ್ಲ, ಇದು ಎಫೆಕ್ಟ್ ಆಗಲ್ವಾ? ಹಾಗಾದ್ರೆ ಈಗ ರೇಟ್ ಜಾಸ್ತಿ ಮಾಡಿದ್ದಾರೆ ಅನ್ನೋದು ಇವರಿಗೆ ರಾಜಕೀಯವಾಗಿ ಹೊಡೆತ ಕೊಡಲ್ವಾ? ಅವರು ಯೋಚನೆ ಮಾಡಿದ್ರು, ಈಗ ಗ್ಯಾರಂಟಿ ಉಳಿಸ್ಕೋಬೇಕಾ ಅಥವಾ ಜನರಿಗೆ ಹೊರೆ ಹಾಕ್ಬೇಕಾ? ಥಿಂಕ್ ಮಾಡಿದ್ರು. ಕಣ್ಣು ಮುಂದೆ 3 ಉಪಚುನಾವಣೆ ಬೇರೆ ಇದೆ, ಚುನಾವಣೆ ಎದುರಿಸಬೇಕು ಅಂದ್ರೆ ರಾಜಕೀಯ ಯುದ್ಧ ಅದು. ಸೊ ವಿರೋಧ ಪಕ್ಷಗಳು ಡೆಫಿನೆಟ್ಲಿ ವಾಗ್ದಾಳಿ ನಡೆಸ್ತವೆ. ಹೀಗಿರುವಾಗ ನಾವು ಯಾವುದನ್ನು ಉಳಿಸ್ಕೋಬೇಕು, ಯಾವುದನ್ನ ನಾವು ಒಂದಷ್ಟು ನೆಗೆಟಿವ್ ಆಗುತ್ತಪ್ಪ ಆದ್ರೂ ನಾವು ಹೊರಬೇಕು ಅಲ್ಲಿ ಹೊತ್ಕೋಬೇಕು. ಒಂದು ರಿಪೋರ್ಟ್ ತಗೊಂಡ್ರು. ಆ ರಿಪೋರ್ಟಲ್ಲಿ ಈ ಬಾರಿ 9 ಸ್ಥಾನಗಳನ್ನ ಗೆದ್ದಿದ್ರೆ ಅದರಲ್ಲಿ ಗ್ಯಾರಂಟಿಯ ಬಹುದೊಡ್ಡ ಪಾಲಿದೆ ಅನ್ನುವಂಥ ವರದಿ ರಾಜ್ಯ ಕಾಂಗ್ರೆಸ್ಗೂ ಬಂದಿದೆ, AICCಗೂ ಕೂಡ ಹೋಗಿದೆ ಈಗಾಗಲೇ.
ಸುನಿಲ್ ಕನುಗೋಲು ಸೇರಿದಂತೆ ಯಾರೆಲ್ಲ ತಂತ್ರಜ್ಞರಿದ್ದಾರೆ ಅವರೆಲ್ಲರೂ ಕೂಡ ತಮ್ಮದೇ ಆದ ಪರಿಧಿಯಲ್ಲಿ, ವ್ಯಾಪ್ತಿಯಲ್ಲಿ ಮಾಹಿತಿಯನ್ನು ಕಲೆ ಹಾಕ್ತಾರೆ, ಕಾಲ ಕಾಲಕ್ಕೆ ವರದಿಯನ್ನು ಕೊಡ್ತಾ ಇರ್ತಾರೆ. ಈಗ ಕೂಡ ಒಂದು ವರದಿ ಹೋಗಿದೆ, ಅದರಲ್ಲಿ ಗ್ಯಾರಂಟಿ ಕಾಂಗ್ರೆಸ್ನ ಕೈ ಹಿಡಿದಿದೆ ಅನ್ನುವಂಥ ರಿಪೋರ್ಟ್ ಹೋಗಿದೆ. ಹೀಗಿರುವಾಗ ಬೈ ಎಲೆಕ್ಷನ್ ಮುಂದಿಟ್ಕೊಂಡು ಗ್ಯಾರಂಟಿನ ಡೈರೆಕ್ಟ್ ಆಗೋ ಇಂಡೈರೆಕ್ಟ್ ಆಗೋ ಈ ಹಂತದಲ್ಲಿ ಕಟ್ ಆಫ್ ಮಾಡಿದ್ರೆ ಅದು ನೆಗೆಟಿವ್ ಇಂಪ್ಯಾಕ್ಟ್ ಆಗುತ್ತೆ. ಹಾಗಾದ್ರೆ ಏನ್ ಮಾಡ್ಬೋದು? ಗ್ಯಾರಂಟಿ ಮುಂದುವರಿಸಬೇಕು ಅಂದ್ರೆ ಆರ್ಥಿಕ ಪರಿಸ್ಥಿತಿ ಖಂಡಿತವಾಗಿಯೂ ಹಳಿ ತಪ್ಪುತ್ತೆ. ಈಗಾಗಲೇ ಹಳಿ ತಪ್ಪಿದೆ, ಅದು ಬಹಳ ದೊಡ್ಡ ಆರ್ಥಿಕ ಹೊರೆ ಆಗ್ತಾ ಇದೆ. ಸಿದ್ದರಾಮಯ್ಯನವ್ರಿಗೆ ಚೆನ್ನಾಗಿ ಗೊತ್ತು, ಅವರು ಬಹಳ ಸಮಯ ಇದನ್ನ ಹೀಗೆ ಮುಂದುವರಿಸೋದು ಕಷ್ಟ ಅನ್ನೋದನ್ನ ಅರ್ಥ ಮಾಡ್ಕೊಂಡಿದ್ದಾರೆ. ಹಾಗಾದ್ರೆ ಏನ್ ಮಾಡ್ಬೋದು? ಗ್ಯಾರಂಟಿ ಮುಂದುವರಿಸಲೇಬೇಕು. ಹಾಗಿದ್ರೆ ಅನಿವಾರ್ಯವಾಗಿ ಈಗ ದರ ಏರಿಕೆ ಮಾಡಲೇಬೇಕು. ಹಾಗಾದ್ರೆ ಯಾವುದನ್ನ ಏರಿಸೋದು? ಸ್ಟ್ಯಾಂಪ್ ಡ್ಯೂಟಿ ಜಾಸ್ತಿ ಮಾಡಾಯ್ತು, ಬಸ್ ಟಿಕೆಟ್ ರೇಟ್ ಜಾಸ್ತಿ ಮಾಡಾಯ್ತು. ಸೊ ಹೀಗಿರುವಾಗ ಈಗ ಇನ್ಯಾವುದು ಕೈ ಹಾಕೋದು ನಾವು? ಯೋಚನೆ ಮಾಡಿದ್ರು ಅವರು ಕೂಡ. ಯಾವಾಗ ಪೆಟ್ರೋಲ್ ಡೀಸೆಲ್ ದರವನ್ನ ಏರಿಕೆ ಮಾಡಲಾಗುತ್ತೋ ಡೆಫಿನೆಟ್ಲಿ ನೋಡಿ, ಒಂದು ಸತಿ ಪೆಟ್ರೋಲ್ ಡೀಸೆಲ್ ರೇಟ್ ಜಾಸ್ತಿ ಆಯಿತು ಅಂದ್ರೆ ಟ್ರಾನ್ಸ್ಪೋರ್ಟೇಷನ್ ಆಗುವಂತ ಎಲ್ಲ ಗೂಡ್ಸ್ ರೇಟ್ ಜಾಸ್ತಿ ಆಗುತ್ತೆ. ಅದು ಹಣ್ಣಿರ್ಬೋದು, ತರಕಾರಿ ಇರ್ಬೋದು, ಅಥವಾ ಬೇರೆ ಬೇರೆ ಉಪಕರಣಗಳಿರ್ಬೋದು, ಸಾಮಗ್ರಿ ಇರ್ಬೋದು, ಯಾವ್ದ್ಯಾವ್ದು ಪೆಟ್ರೋಲ್ ಡೀಸೆಲ್ ಚಾಲಿತ ವಾಹನಗಳಿಂದ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ರವಾನೆ ಆಗುತ್ತೋ ಅವೆಲ್ಲವುದರ ದರವು ಕೂಡ ಜಾಸ್ತಿ ಆಗುತ್ತೆ. 100% ಅವೆಲ್ಲವುದರ ದರ ಜಾಸ್ತಿ ಆಗೇ ಆಗುತ್ತೆ. ಹೀಗಿರುವಾಗ ಸಿದ್ದರಾಮಯ್ಯನವರು ನೋಡಿ, ಒಂದು ಕಡೆ ರಾಜ್ಯದ ಬೊಕ್ಕಸಕ್ಕೆ ಹಣ ಬರಬೇಕು, ಖಜಾನೆ ತುಂಬಬೇಕು, ಇಲ್ಲಾಂದ್ರೆ ಗ್ಯಾರಂಟಿ ಕೊಡೋಕ್ಕಾಗಲ್ಲ. ಸೊ ಎಲ್ಲದರ ದರವನ್ನು ತಾವು ಜಾಸ್ತಿ ಮಾಡ್ಲಿಕ್ಕೆ ಆಗೋಲ್ಲ. ಪೆಟ್ರೋಲ್ ಡೀಸೆಲ್ ರೇಟ್ ಜಾಸ್ತಿ ಮಾಡೋದು, ಆಟೋಮ್ಯಾಟಿಕ್ಲಿ ಎಲ್ಲದ್ರದ್ದು ಜಾಸ್ತಿ ಆಯಿತು, ಬರುವಂಥ ರೆವಿನ್ಯೂನು ಕೂಡ ಹೆಚ್ಚಿಗೆ ಆಯಿತು. ಜನಕ್ಕೆ ಹೊರೆ ಆಗುತ್ತೆ, ಹೌದು ಆಗುತ್ತೆ, ಏನು ಮಾಡೋದು? ಈ ಕಡೆ ಕೊಡ್ತಾ ಇಲ್ವಾ ಗೃಹಲಕ್ಷ್ಮಿ ಅಂತೇಳಿ 2-2 ಸಾವಿರ ರೂಪಾಯಿ ಬಂದು ಬೀಳಲ್ವಾ? ಕರೆಂಟ್ ಬಿಲ್ಲು ಫ್ರೀ ಆಗ್ತಾ ಇಲ್ವಾ? ಅದನ್ನ ಯೋಚನೆ ಮಾಡಿದ್ರು ಅವರು. ಇದೇ ಥರ ತರ್ಕ ಮಾಡಿದ್ರು. ಈ ರೀತಿ ತರ್ಕ ಮಾಡಿಯೇ ಅಂತಿಮವಾಗಿ ದರ ಏರಿಕೆ ಮಾಡಿದ್ದು ಹಾಗೂ ಗ್ಯಾರಂಟಿಯನ್ನು ಮುಂದುವರಿಸೋದು, ಈ ರೀತಿಯಾಗಿ ಒಂದು ಸ್ಟ್ರಾಟಜಿಯನ್ನು ಮಾಡ್ಕೊಂಡಿದ್ದಾರೆ. ಸೊ ಗ್ಯಾರಂಟಿಯ ಪರಿಣಾಮದಿಂದ 3 ಉಪಚುನಾವಣೆಗಳಲ್ಲೂ ಕೂಡ ನಮಗೆ ಅಡ್ವಾಂಟೇಜ್ ಆಗುತ್ತೆ, ನಾವು ಗೆಲ್ಲಬಹುದು ಅನ್ನೋದು ಅವರ ಲೆಕ್ಕಾಚಾರ. ಮತ್ತೆ ಪೆಟ್ರೋಲ್ ಡೀಸೆಲ್ ರೇಟ್ನ ಜಾಸ್ತಿ ಮಾಡಿದಾಗ ನಿಮ್ಮಂಥವ್ರಿಗೆ ಅರ್ಥ ಆಗುತ್ತೆ, ಆದರೆ ಕೆಲವರು ಅದನ್ನು ಅಪಪ್ರಚಾರಕ್ಕೂ ಬಳಸ್ಕೊತಾರೆ, ಪೆಟ್ರೋಲ್ ಡೀಸೆಲ್ ಎಲ್ಲ ಸೆಂಟ್ರಲ್ದು ಅಂತ ಹೇಳಿ. ಮತ್ತು ಕೆಲವರು ಜನಕ್ಕೆ ಅರ್ಥವೂ ಆಗದೆ ಹೋಗ್ಬೋದು ಯಾರು ಮಾಡಿದ್ದಾರೆ ಅಂತ ಹೇಳಿ. ಸೊ ಸ್ಟ್ರಾಟಜಿಕಲಿ ಅವರು ಪೆಟ್ರೋಲ್ ಡೀಸೆಲ್ ದರವನ್ನೇ ಹೆಚ್ಚಿಗೆ ಮಾಡಿದ್ದಾರೆ. ಮತ್ತೆ ರೇಟ್ ಜಾಸ್ತಿ ಆಗಿದ್ದನ್ನು ಜನ ಕ್ರಮೇಣ ಮರೆತು ಬಿಡ್ತಾರೆ. ಆದರೆ ಗ್ಯಾರಂಟಿ ಆಗ್ಲೂ ಹೋಗ್ತಾ ಇರುತ್ತಲ್ಲ, ಆ ತಿಂಗಳು ನಾಳೆ ಎಲೆಕ್ಷನ್ ವೋಟಿಂಗ್ ಅಂದ್ರೆ ಹಿಂದಿನ ದಿನ ಹೋಗಿ ಬೀಳುತ್ತಲ್ಲ.
ಸೊ ಅದು ನೆನಪಲ್ಲಿ ಉಳಿಯುತ್ತೆ. ಆ ಲೆಕ್ಕಾಚಾರ ಹಾಕೊಂಡು ಅವರು ಗ್ಯಾರಂಟಿಯನ್ನು ಮುಂದುವರಿಸೋದು, ಅದಕ್ಕೆ ಬೇಕಾಗಿ ದರ ಏರಿಕೆ ಮಾಡೋದು. ಈ ಮೂಲಕ 3 ಉಪಚುನಾವಣೆಗಳಲ್ಲೂ ಕೂಡ ಅಡ್ವಾಂಟೇಜನ್ನು ತೆಗೆದುಕೊಳ್ಳೋದು. ಇದು ಕಾಂಗ್ರೆಸ್ನ ತಂತ್ರಗಾರಿಕೆ. ಇದು 3 ಉಪಚುನಾವಣೆಗಳಲ್ಲಿ ಮಹಿಳೆಯರ ಮತವನ್ನಾದರೂ ತಂದುಕೊಡುವಲ್ಲಿ ಒಂದಷ್ಟು ಶಕ್ತಿ ಕೊಡಬಹುದು ಅನ್ನೋದು ಅವ್ರ ಲೆಕ್ಕಾಚಾರ. ಅವರು ಸರ್ವೆ ಮಾಡಿಸಿದಾಗಲೂ ಕೂಡ ಈ ಲೋಕಸಭಾ ಚುನಾವಣೆಯ ನಂತರ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಸರ್ವೆ ಮಾಡಿದ್ದಾರೆ. ಆಗ ಈ ಗ್ಯಾರಂಟಿಯಿಂದಾಗಿ ಮಹಿಳೆಯರ ಮತ ಹೆಚ್ಚು ಪ್ರಮಾಣದಲ್ಲಿ ಬಂದಿದೆ ಅನ್ನುವಂಥ ರಿಪೋರ್ಟ್ ಅವರಿಗೆ ಬಂದಿದೆ. ಅದೇ ಕಾರಣಕ್ಕಾಗಿ ಈಗ ಗ್ಯಾರಂಟಿಯನ್ನ ಮುಂದುವರಿಸ್ತಾ ಇದ್ದಾರೆ ಹಾಗೂ ಆ ಮೂಲಕ ಚುನಾವಣೆಯನ್ನ ಗೆಲ್ಲೋದು ಅವರ ಗುರಿ. ಇದು ಸಾಧ್ಯವಾ? ದರ ಏರಿಕೆ ಮಾಡಿ ಗ್ಯಾರಂಟಿ ಕೊಡೋದು ಅವರಿಗೆ ಲಾಭವನ್ನು ತಂದು ಕೊಡುತ್ತಾ? ಈ ಮೂಲಕ ಕಾಂಗ್ರೆಸ್ 3 ಉಪಚುನಾವಣೆಗಳಲ್ಲೂ ಕೂಡ ಗೆಲ್ಲುತ್ತಾ? ಕಾಂಗ್ರೆಸ್ನ ಈ ತಂತ್ರಗಾರಿಕೆ ಸರಿ ಇದೆ ಅಂತ ನಿಮಗನ್ಸುತ್ತಾ? ನಿಮ್ಮ ಅಭಿಪ್ರಾಯ ಏನು? ಎಸ್ ಸರ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಮಾಡಿ. ಧನ್ಯವಾದ.